ನಮಸ್ಕಾರ ವೀಕ್ಷಕರೇ, Janata Times7ಗೆ ಸ್ವಾಗತ. ಬೆಳಗಾವಿ: ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಮತ್ತೆ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ. ಬೆಳಗಾವಿಯಲ್ಲಿ ಮಾಧ್ಯಮಗಳಿಗೆ ಸಚಿವ ಸಂತೋಷ್ ಲಾಡ್ ಹೇಳಿಕೆ. 11 ವರ್ಷಗಳಿಂದ ಇಡೀ ದೇಶದ ಜನರನ್ನು ಮೂರ್ಖರನ್ನಾಗಿ ಮಾಡಲಾಗ್ತಿದೆ. ರಾಷ್ಟ್ರೀಯ ಮಾಧ್ಯಮಗಳ ಪ್ರೈಮ್ ಟೈಮ್ ಅಲ್ಲಿ ಏನ್ ಬರುತ್ತೋ ಅದನ್ನೇ ನೋಡಿ ಸುಮ್ಮನಾಗೋದು. ರಾಷ್ಟ್ರೀಯ ಮಾಧ್ಯಮದ ಕೆಲ ನಿರೂಪಕರು ಬಿಜೆಪಿ ವಕ್ತಾರರಂತೆ ಮಾತನಾಡ್ತಾರೆ. ಪಾರ್ಲಿಮೆಂಟ್ ಸೆಷನ್ ನಡೆದಿದೆ. ಇಂಥ ಸಮಯದಲ್ಲಿ ಪಿಎಂ ಅವರು ವಿದೇಶಕ್ಕೆ ಏಕೆ ಹೋಗಬೇಕಿತ್ತು? 90 ದೇಶ ಒಳಗೊಂಡಂತೆ 180 ಸಲ ಮೋದಿ ಅವರು ವಿದೇಶ ಪ್ರವಾಸ ಮಾಡಿದ್ದಾರೆ. ಪಾರ್ಲಿಮೆಂಟ್ ಸೆಷನ್ ನಡೆಯಬೇಕಾದ್ರೆ ವಿದೇಶ ಪ್ರವಾಸ ಏಕೆ ಮಾಡಬೇಕು? ಸದನದಲ್ಲಿ ಇದು ಉತ್ತರ ಕೊಡಬಾರ್ದಾ? ಇದನ್ನು ಕೇಳುವ ಅವಕಾಶ ಇಲ್ವೇ? ಬಡವರಿಗೆ, ಕಟ್ಟಕಡೆಯ ವ್ಯಕ್ತಿಗೂ ಪ್ರಶ್ನಿಸುವ ಅಧಿಕಾರ ಇದೆ, ಆದ್ರೆ ಅವರಿಗೆ ಕೇಳಬಾರ್ದು. ಮೋದಿ ಸಾಹೇಬ್ರನ್ನು ಯಾರೂ ಏನೂ ಪ್ರಶ್ನಿಸಬಾರ್ದು, ಬಿಜೆಪಿ ವಿರುದ್ಧ ಮಾತನಾಡಬಾರ್ದು ಅಷ್ಟೇ. ಮಾಧ್ಯಮಗಳಿಗೂ ಇದು ಆ ಸ್ವಾತಂತ್ರ್ಯ ಇಲ್ಲದಾಗಿದೆ ಎಂದ ಸಂತೋಷ್ ಲಾಡ್.
ESI hospital last time ಬಂದಾಗ ನಾವು ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದೀವಿ ಕೂಡ. ಯಾಕಂದರೆ ಪಾರ್ಟ್ ಟೈಮ್ ನಾವು ಆಸ್ಪತ್ರೆ ಕ್ಲೋಸ್ ಮಾಡಿರೋದ್ರಿಂದ ಹೊಸ ಆಸ್ಪತ್ರೆ ಕಟ್ಟಲಿಕ್ಕೆ ಹ್ಯಾಂಡ್ ಓವರ್ ಕೇಂದ್ರ ಸರ್ಕಾರಕ್ಕೆ ಆಲ್ರೆಡಿ ಮಾಡಿದ್ದೇವೆ. ಅದ್ರ ಪರ್ಯಾಯವಾಗಿ ನಮಗೆ ಒಂದು ಟೆಂಪ್ರವರಿ ನಾವು ನಡೆಸ್ತೀವಿ ಆಸ್ಪತ್ರೆಯನ್ನು, ನಮಗೆ ಬಾಡಿಗೆ ಕೊಡಿ ಅಂತ ನಾವು ಬರೆದಿದ್ವಿ. ಅವರು ಮೊದಲು ಕೊಡ್ತೀವಿ ಅಂತ ಹೇಳಿದರು. ಅದಾದಮೇಲೆ 2-3 ಸಲ ಟೆಂಡರ್ ಕರೆದ್ವಿ. ಅದಾದ ನಂತರ ಕೇಂದ್ರ ಸರ್ಕಾರ ನಾವು ಬಾಡಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವ್ರು ಬರೆದ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ನಾವೀಗ ಅದನ್ನ ಸದ್ಯಕ್ಕೆ ನಿಂದಿರಿಸಿದ್ದೀವಿ. ಹೊಸ ಆಸ್ಪತ್ರೆ ಆಗೋವರೆಗೆ ಕಾಯಬೇಕು. ಆದರೆ ಯಾರ್ಯಾರು ನಮ್ಮಲ್ಲಿ IP holders ಇದ್ದಾರೆ, ಅವರು ಬೇರೆ ನಮ್ಮ ಅಕ್ರೆಡಿಟೇಷನ್ ಆಗಿರ್ತಕ್ಕಂಥದ್ದು ಏನು ಬೇರೆ ರೆಫರಲ್ ಆಸ್ಪತ್ರೆಗಳು ಅಲ್ಲಿ ಹೋಗ್ತಾ ಇದ್ದಾರೆ.
ಅಲ್ಲ ಸರ್, ಅತಿ ದೊಡ್ಡ ಜಿಲ್ಲೆ ಸರ್ ಇದು. ಹಿಂಗೆ ಏಕಾಏಕಿ ಹಾಸ್ಪಿಟಲ್ ಬಂದ್ ಮಾಡಿ ಕೇಂದ್ರ ಸರ್ಕಾರ ಕೊಡಂಗಿಲ್ಲ ಅಂತ ಹೇಳಿ
ರೈಟಿಂಗ್ನಾಗ ಲಿಖಿತ ರೂಪದಲ್ಲಿ ಕೊಡ್ತೇನೆ ನಿಮಗೆ.
ಸರ್, ಈಗ ಕಾರ್ಮಿಕರ ಮದುವೆ ಆದವರಿಗೆ ನಿಮ್ದು ಒಂದು ಸ್ಕೀಮ್ ಇದೆ.
ಸಹಾಯಧನ ಇದೆ.
ಅದು ದುಡ್ಡು ಬರ್ತಾ ಇಲ್ಲ ಕೆಲವು.
ಇಲ್ಲ, ಆ ಥರ ಏನು ಹೇಳ್ತದೆ ಅದಕ್ಕೆ ಹೇಳೋದು. ಜನರಲ್ಲಾಗಿ ಎಲ್ಲರೂ ನಮ್ಮನ್ನು ಇದೇ ರೀತಿ ಹೇಳ್ತಾರೆ. ನಮಗೆ ಕೊಟ್ಬಿಟ್ರೆ ಈಗ ವೆರಿಫೈ ಮಾಡಿ ಹೇಳ್ಬಿಡ್ತೀವಿ. ಏನಾಗುತ್ತೆ ಅಂತಂದ್ರೆ ಅದ್ರಾಗ ಸುಮಾರು ನಮ್ಮಲ್ಲಿ ಈ ಮದುವೆಗೆ ಏನು ಅಪ್ಲಿಕೇಶನ್ಸ್ ಬರ್ತಾ ಇದ್ದಾವೆ, ಬಹುಶಃ ಅರೌಂಡ್ ಬಟ್ 65% ನಾವು ಪತ್ತೆ ಹಚ್ಚಿದಾಗ ತಪ್ಪಾಗಿ ಬರ್ತಾ ಇದೆ. ಯಾಕಂದ್ರೆ ಅದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಇರೋದ್ರಿಂದ ಕೆಲವರು ಯಾರು ಕಟ್ಟಡ ಕಾರ್ಮಿಕರಲ್ಲ ಅವರು ಕೂಡ ಅದನ್ನ ಅಪ್ಲೈ ಮಾಡ್ತಾರೆ. ಸೊ ನಿಮ್ದು ಏನಾನ ಪರ್ಟಿಕ್ಯುಲರ್ ಇಲ್ಲೇ ಇದ್ದರೆ ಇಲ್ಲೇ ಕೊಡಿ. ಈಗ ನಮ್ಮೆಲ್ಲ ಇಲ್ಲೇ ಬೋರ್ಡ್ ಎಲ್ಲ ಇದೆ, ಇಲ್ಲೇ ನಾವು ವೆರಿಫೈ ಮಾಡಿ ಹೇಳ್ಬಿಡ್ತೀವಿ.
ಮುಗಿದ್ಮೇಲೆ ಸರ್, ಮುಗಿದ್ಮೇಲೆ.
ಕೊಡಿ.
ಸರ್, ಇವಾಗ ಅವ್ರಿಗೆ ಪ್ಯಾರಾಲಿಸಿಸ್ ಆಗಿ
ಅಲ್ಲಿ ಕೊಡ್ರಿ, ಅಲ್ಲಿ ನೀವು ಕೊಟ್ರಿ. ಪ್ರೆಸ್ ಮೀಟ್ ಮುಗಿಲ್ಲ ಬಾರ್ಜಾ, ಅಲ್ಲಿ ಕೊಡಪ್ಪ, ಮಾತಾಡ್ತಾರೆ. ಇಲ್ಲೇ ತಂದು ಕೊಟ್ರೆ ಹೆಂಗೆ?
ಸರ್, ಈಗ ಗೋವಾದಲ್ಲಿ ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಆಗ್ತದೆ, ಯಾಕೆ ಸರ್ ಈ ಥರ ಒಂದು ಧೋರಣೆ?
ಅಲ್ಲ, ಈ ಥರ ಮಿಸ್ಹ್ಯಾಪ್ಸ್ ಎಲ್ಲ ಸ್ಟೇಟ್ಗಳಲ್ಲಿ ಆಗ್ತಾ ಇದ್ದಾವೆ. ಕನ್ನಡ ಅಂತಲ್ಲ, ಮಹಾರಾಷ್ಟ್ರ, UP, Bihar ಈ ಥರ ಎಲ್ಲ ಕಡೆ ಮಿಸ್ಬಿಹೇವ್ ಆಗ್ತತೆ. ಅದಕ್ಕೆ ಲಾರ್ಜರ್ ಇಂಟ್ರೆಸ್ಟ್ಲಿಂದಲ್ಲ, ಟ್ರೂ ಸ್ಪಿರಿಟ್ನ ನೋಡ್ಕೋಬೇಕು. ಬಟ್ ಈ ರೀತಿ ಆಗದಂತೆ ನಾವು ನಮ್ಮ ಕನ್ನಡಿಗರು ಇಡೀ ದೇಶದಲ್ಲಿ ಎಲ್ಲೇ ರೀತಿ ಈ ರೀತಿಯಾದ ಅವ್ರ ಮೇಲೆ ದೌರ್ಜನ್ಯಗಳಾದರೆ ಸರ್ಕಾರಗಳು, immaterial of any political party, ಯಾವುದೇ ಸರ್ಕಾರ ಇದ್ದರೆ ನಾವು ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅವ್ರಿಗೇನು ಬೇಸಿಕ್ ಏನು ತೊಂದರೆ ಆಗುತ್ತೆ ಅದನ್ನ ನಾವು ಪತ್ತೆ ಹಚ್ಚಿ ನಾವು ಸರ್ಕಾರಗಳು ಕ್ರಮ ತಗೊಳ್ತಕ್ಕಂಥದ್ದು ನಾವು ಮಾಡ್ತೀವಿ.
ಸರ್, ಈಗ ಕನ್ನಡ ಕಡ್ಡಾಯಕ್ಕೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಆಗ್ತಾ ಇದೆ ಸರ್. ಬೆಳಗಾವಿಯಲ್ಲಿ MES ಸಂಘಟನೆ ಕನ್ನಡ ಕಡ್ಡಾಯಕ್ಕೆ ವಿರೋಧ ಮಾಡ್ತಾ ಇದೆ ಸರ್ ಪಾಲಿಕೆಯಲ್ಲಿ.
ಅಲ್ಲ, ಅವ್ರ ಅಭಿಪ್ರಾಯ ಅದು. ಈಗ ನಮ್ಮ ಸರ್ಕಾರದ ನಿಲುವು ನಾವು ಮಾಡ್ತಾ ಇರ್ತೀವಿ. ಸೊ ಅವ್ರು ನಮಗೆ ಸಂಬಂಧ ಬರೋದಿಲ್ಲಲ್ಲ ಆ ಸಂದರ್ಭದಲ್ಲಿ. ಈಗ ಅವ್ರ ಅಭಿಪ್ರಾಯಗಳು ಅವರು ಏನೇನೋ ಹೇಳ್ಕೋಬೋದು, ಬಟ್ ನಮ್ಮ ಸರ್ಕಾರದ ಉದ್ದೇಶ, ಸರ್ಕಾರದ ನಿಲುವು ನಮ್ಮೆಲ್ಲರ ಕನ್ನಡಿಗರ ನಿಲುವಾಗಿರ್ತದೆ.
ಸರ್, ನಿನ್ನೆ ವಿಜಯಪುರದಲ್ಲಿ ಒಂದು ಸಮಾವೇಶ ಇತ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳ ನೋವಿನಿಂದ ಮಾತಾಡಿದ್ರು. ನಾನು ಸುಮಾರು 40-45 ವರ್ಷ ಕಾಂಗ್ರೆಸ್ನಲ್ಲಿ ಇದ್ದೆ, ಬ್ಲಾಕ್ ಅಧ್ಯಕ್ಷನ ಹಿಡ್ಕೊಂಡು AICC ಅಧ್ಯಕ್ಷನಾಗಿದ್ದೀನಿ, ಆದರೆ CM ಆಗೋ ಅವಕಾಶನೇ ಸಿಗ್ಲಿಲ್ಲ.
ಅಲ್ಲ, ನೀವು ಯಾವ ರೆಫರೆನ್ಸ್ನಲ್ಲಿ ಹೆಂಗೆ ಹೇಳ್ತಾರೆ, ನೀವು ಹೆಂಗೆ ಬೇಕಾದಂಗೆ ತಿರ್ಸ್ಬೋದು ಅದನ್ನ. ಅವ್ರು ಹೇಳಿರ್ತಕ್ಕಂಥ ರೆಫರೆನ್ಸ್ ನನ್ನ ಪ್ರಕಾರ ಯಾರು ಯಾವ ಸಂದರ್ಭ ಯಾವ ಸಂದರ್ಭದಲ್ಲಿ ವಿವರಿಸಿ ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ರೆಫರೆನ್ಸಲ್ಲಿ ಹೇಳಿರ್ತಕ್ಕಂಥದ್ದು ಬೇರೆಯವ್ರಿಗೆ ಎಕ್ಸಾಂಪಲ್ ಕೊಡ್ತಾಯಿದ್ರು. ಕೆಲವು ಸಂದರ್ಭದಲ್ಲಿ ನನಗಿಂತ ಆಪರ್ಚುನಿಟಿ ಮಿಸ್ ಆಗಿದ್ರು ಕೂಡ ನನಗೆ ಇವತ್ತು AICC ಅಧ್ಯಕ್ಷ ಆಗಿದೆ ನಮ್ಮ ಉದ್ದೇಶದಿಂದ ಹೇಳಿದಾರೆ ವಿನ ಹೊರತು ನೀವು ಅದನ್ನು ಯಾವ ರೀತಿ ಬೇಕಿದ್ರೆ ಅದನ್ನ ಕೇಳ್ಬೋದು. According to me, I am taking it very positive ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಮಹದಾಯಿ ವಿಚಾರ ಸಂಬಂಧಪಟ್ಟ ಮತ್ತೆ ಗೋವಾದವರು ಖ್ಯಾತೆ ತೆಗೆದ ಸರ್.
ಖರ್ಗೆ ಅವ್ರು ಆಗ್ಬೇಕಿತ್ತಲ್ಲ ಸರ್ ರಾಜ್ಯದ ಮುಖ್ಯಮಂತ್ರಿ?
ಹಾಂ, he is one of the most eligible person.
ಖರ್ಗೆ ಅವ್ರು ಆಗ್ಲೇಬೇಕಿತ್ತು 40 ವರ್ಷ.
ಅವರು ಖರ್ಗೆ ಸಾಹೇಬ್ ನಡೆದಿರ್ತಕ್ಕಂಥ ದಾರಿ, ಅವ್ರು ಬಂದಿರತಕ್ಕಂಥ ಡೆಡಿಕೇಶನ್ನು, ಬಹುಶಃ ಇಡೀ ಭಾರತ ದೇಶದಲ್ಲಿ ಅವರು ಭಾಳ ಸಿಸ್ಟಮೆಟಿಕ್ ಆಗಿ ಅಸೆಂಬ್ಲಿ ಆಗಿರಲಿ, ಪಾರ್ಲಿಮೆಂಟ್ ಆಗಿರಲಿ, ನಾನು 2004ನೇ ಇಸ್ವಿನಲ್ಲಿ ಅವರು ನನಗೊಂದು ಸ್ವಲ್ಪ ಅವಕಾಶ ಇತ್ತು ಅವ್ರ ಜೊತೆ ಪಾರ್ಲಿಮೆಂಟ್ನಲ್ಲಿ ಅಸೆಂಬ್ಲಿನಲ್ಲಿ ತಿರುಗಾಡ್ಲಿಕ್ಕೆ. ಇಲ್ಲಿ ಬೆಲ್ಗಾಮ್ನಲ್ಲಿ ಮೊದಲನೇ ಬಾರಿಗೆ ಅಸೆಂಬ್ಲಿ ಆಗಿತ್ತು ಅವಾಗ, ನಿಮ್ಗೆ ನೆನಪಿರ್ಬೇಕು, ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ರಾತ್ರಿ 10 ಗಂಟೆ 11 ಗಂಟೆವರೆಗೆ ಕೂಡ ಅವ್ರು ಇರ್ತಾ ಇದ್ದರು. ಅವರು ಸದನದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವು ನೋಡಿದ್ರೆ ಯಾವುದು ಸುಮ್ಮನೆ ಕಾಟಾಚಾರಕ್ಕೆ ಮಾತನಾಡ್ತಕ್ಕಂಥದ್ದಾಗಲಿ, ಕಾಟಾಚಾರಕ್ಕೆ ಅಲಿಗೇಷನ್ ಮಾಡ್ತಕ್ಕಂಥದ್ದಾಗಲಿ ಯಾವತ್ತೂ ಮಾಡಿಲ್ಲ. So is one of the most principled politician, dedicated, Buddha, Basava, Ambedkar ಒಂದು ತತ್ವ ಸಿದ್ಧಾಂತದಲ್ಲಿ ಬದುಕಿರ್ತಕ್ಕಂಥ ಹಾದಿಯಲ್ಲಿ ಬಂದಿರತಕ್ಕಂಥ ಖರ್ಗೆ ಸಾಹೇಬರು, he deserves all the post in this country ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಗೋವಾದಲ್ಲಿ ಮತ್ತೆ ಮಹದಾಯಿ ವಿಚಾರ ಮತ್ತು ಖ್ಯಾತೆ ತೆಗೆದಿರ್ತಾ ಇದ್ದಾರೆ ಸರ್. CM ಅವರು ಖ್ಯಾತೆ ತೆಗಿತಾ ಇದ್ದಾರೆ ಸರ್ ಮಹದಾಯಿ ವಿಚಾರ ಸಂಬಂಧಪಟ್ಟದಕ್ಕೆ.
ಅಂದ್ರೆ ಕರ್ನಾಟಕ ಸರ್ಕಾರ ಮಹದಾಯಿ ವಿಷಯವನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ.
ಸರ್, ಒಂದ್ ಕಡೆ ಗಡಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಹಾರಾಷ್ಟ್ರ, ಮತ್ತೊಂದ್ ಕಡೆ ಗೋವಾ.
ಅಲ್ರಿ ನಿಮಗೆ ಅಲ್ಲ
ಈ ಕೇಂದ್ರದ ನಾಯಕರಿರ್ಬೋದು ಅಥವಾ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈವರೆಗೆ ವಿಫಲ ಆಗೈತೆ, ನಿರ್ಲಕ್ಷ್ಯವನ್ನು ಮಾಡ್ತಾರೆ, ಹಾಗಾಗಿ ಆ ಯೋಜನೆ ಆಗ್ತಿಲ್ಲ ಅನ್ನುವಂಥದ್ದು.
ಅಲ್ಲ ಈಗ ನಮ್ಕಿನ್ನ ಚೆನ್ನಾಗಿ ನಿಮಗೂ ಮಾಹಿತಿ ಇದೆ ಅಲ್ವಾ? ನೀವು ನಮ್ಮನ್ನು ಕೇಳ್ತೀರಿ, we are very happy to answer it, but do you don't know what is the reason?
Central
ಮತ್ತು ನೀವು ಅವ್ರನ್ನೇ ಕೇಳೋಕೆ BJP, ನೀವು ಅದನ್ನ ಕಡ್ಡಾಯ ಅಲ್ರಿ
ಸರ್, ಅವ್ರನ್ನೂ ಕೇಳ್ತೀವಿ ಸರ್, ಅವ್ರನ್ನೂ ಕೇಳ್ತೀವಿ, ಬಂದಾಗ
ಅಲ್ಲ, ನೀವು ಆಡ್ತೀವಿ ಸರ್.
ಅಲ್ರಿ ಕೇಳೋದಲ್ರಿ, ನೀವು ಜನಕ್ಕೆ ಕೂಡ ಅರ್ಥ ಮಾಡೋಕ್ಕಂಗೆ ಹೇಳ್ಬೇಕು.
ಅವ್ರನ್ನೂ ಕೇಳೇ ಬಿಟ್ಟಿರ್ತೀವಿ, ಅವ್ರ ಪ್ರಶ್ನೆ ಮಾಡೇ ಬಿಟ್ಟಿರ್ತೀವಿ.
ಯಾಕಂದ್ರೆ ನೀವೇನು ಕನ್ಕ್ಲೂಡ್ ಮಾಡ್ತೀರಿ ಅದನ್ನು ಇದೆ, ಕನ್ಕ್ಲೂಡ್ ಸರಿಯಾಗೇ ಮಾಡಿರಿ, ಕೇಂದ್ರ ಸರ್ಕಾರದ ವೈಫಲ್ಯತೆ ಅಂತ ಹೇಳಬೇಕು. ಯಾಕಂತಂದರೆ ಪದೇ ಪದೇ ಮುಖ್ಯಮಂತ್ರಿಯವರು ದುಡ್ಡು ರೆಡಿ ಇದ್ದೀವಿ, ಟೆಂಡರ್ ಕೂಡ ಕರೆದಿದ್ದೀವಿ ಅಂತ ಹೇಳಿ ನೂರಾರು ಸಲ ಹೇಳಿದ್ರು ಕೂಡ ಎಲ್ಲ ವಿಷಯದಲ್ಲಿ ಇದೇ ರೀತಿ ಮಾಡ್ತಾ ಇರ್ತಾರೆ. ಇದು ಮಾದಾಯ ಆಗಿದೆ ಅಂತ ಹೇಳಿ BJPಯವರು ಸರ್ಕಾರ ಎಲ್ಲ ಮೆರವಣಿಗೆಗಳೆಲ್ಲ ಮಾಡಿ ಹಾಂ ಹಾಂ ಮತ್ತು ಅದ್ರ ಬಗ್ಗೆ ಏನು ಕೇಳಲ್ವಾ ನೀವು?
ಸಿ ಹಂಚಲ್, ಸಿ ಹಂಚಲ್, ಸಿ ಹಂಚಲ್.
ಈಗ ಅವ್ರೇನು ಆರ್ಕೆ ಉತ್ತರ ಕೊಟ್ಟೋಗ್ಬಿಡ್ತಾರಾ? They are not responsible for this. To ask anything on this issue, BJP has got any morality? ಅವರೇ ಬಂದು CNG gazette ತೋರಿಸಿ ಎಲ್ಲ ಮೆರವಣಿಗೆ ಮಾಡಿಬಿಟ್ರಲ್ರಿ.
ಈಗ ಅವರದೇ ಸರ್ಕಾರದಲ್ಲಿ ಬಿಜೆಪಿ, ಬಟ್ ಅದ್ರ ಬಗ್ಗೆ ತುಟಿ ಪಿಟಕ್ ಅಂತ ಇಲ್ಲ ಸರ್ ಅವರು.
ಅದು ನೀವು ಅವ್ರನ್ನ ಕೇಳ್ಬೇಕ್ರಿ. ನಾವು ಹೇಳಿದ್ರೆ ಮೋದಿ ವಿರುದ್ಧ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತೀವಿ, ಬಿಜೆಪಿ ವಿರುದ್ಧ ಮಾತನಾಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ನೀವು ಅವ್ರನ್ನೇ ಕೇಳಬೇಕು. ಪಟ್ಟಿಯ ಗಟ್ಟಿಯಾಗಿ ಹಿಡ್ಕೊಂಡು ಕೇಳ್ರಿ. ಒಬ್ಬರು ಒಂದು ಉತ್ತರಕ್ಕೆ ಬರಲ್ಲ, ಒಂದೊಂದು ಪ್ರಶ್ನೆಗೂ ಹತ್ರಕ್ಕೆ ಬರಲ್ಲ.
ಅವ್ರು ಹೇಳ್ತಾರೆ, ಈ ರಾಜ್ಯ ಸರ್ಕಾರದ ಅವ್ರು ಕೂಡ ನಿಯೋಗ ತಗೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ. ರಾಜ್ಯ ಸರ್ಕಾರದ ಸಂಸದರ ನಿಯೋಗ ತಗೊಂಡು ಹೋಗ್ಬೇಕು.
ಸಂಸದರು.
ಅಲ್ರಿ, ಈಗ ಗೋವಾಗೆಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಬೇರೆ ಕಡೆ ಎಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಹಿಂಗೆ ಮಾಡಿದ್ರಂತಲ್ಲಿ. ಹಾಂ, ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಿದ್ರು ಕೂಡ ಅವ್ರು ಕ್ಲಿಯರೆನ್ಸ್ ಕೊಡಲಿಲ್ಲ ಅಲ್ವಿ? ಹೆಂಗೆ ಕೊಟ್ರಂತ ಮತ್ತೆ ಅಲ್ಲಿ ನೋಡ್ರಿ. ನೀವು ಮಾಡ್ಸ್ಕೊಂಬರಲ್ಲ, ನಿಮ್ಮ ಹತ್ರ ಎಂಪಿಗಳಿದಾರಲ್ಲ. ಸುಮ್ಮನೆ ಒಂದು ಹೇಳೋದು. ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಸಂಬಂಧಪಟ್ಟ ಸಚಿವರು ಹಲವಾರು ಸಲ ಹೋಗಿದ್ದೇವೆ, ಲೆಟರ್ಗಳು ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಬಹಿರಂಗವಾಗಿ ತಮಗೆ ಹೇಳಿದ್ದಾರೆ. ಇದನ್ನು ಸುಮ್ಮನೆ ರಾಜಕೀಯವಾಗಿ ಅವ್ರು ಹೇಳ್ತಾರೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಯಾವಾಗ ಮಾಡೋದು ನಮ್ಮ ಮೇಲೆ ಹೇಳ್ತಕ್ಕಂಥದ್ದು ಅಷ್ಟೇ ಅದು. ಈ ಕಳೆದ ಸ್ವಲ್ಪ ಅವ್ರದ್ದೇ ಇತ್ತಲ್ರಿ, ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಕೂಡ ಅವರೇ ಇದ್ರಲ್ಲ. 2000.
Bureau report Malik N Nadaf, Janata Times 7, Belagavi.